ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಹೊಳಲ್ಕೆರೆ ಹಿಂದೂ ಮಹಾಗಣಪತಿಯ ವಿಸರ್ಜನಾ ಶೋಭಾಯಾತ್ರೆ ಹಮ್ಮಿಕೊಂಡಿದ್ದಾಗಿ ಸಮಿತಿಯ ಗೌರವಾಧ್ಯಕ್ಷ ಗೋಪಾಲಸ್ವಾಮಿ ನಾಯಕ್ ಅವರು ತಿಳಿಸಿದ್ದಾರೆ. ಹೊಳಲ್ಕೆರೆ ಪಟ್ಟಣದ ಹಿಂದೂ ಮಹಾಗಣಪತಿ ಉತ್ಸವ ಸಮಿತಿಯ ವತಿಯಿಂದ ಗುರುವಾರ ಸಂಜೆ ನಾಲ್ಕು ಗಂಟೆಗೆ ಪತ್ರಿಕಾಗೋಷ್ಠಿ ನಡೆಸಿದ ಹಿಂದೂ ಮಹಾಗಣಪತಿಯ ಗೌರವಾಧ್ಯಕ್ಷ ಗೋಪಾಲಸ್ವಾಮಿ ನಾಯಕ್ ಅವರು ಮಾತನಾಡಿದ್ದು, ಹೊಳಲ್ಕೆರೆ ಹಿಂದೂ ಮಹಾಗಣಪತಿ ಬೃಹತ್ ಶೋಭಾಯಾತ್ರೆಗೆ ಸಕಲ ಸಿದ್ಧತೆಗಳು ನಡೆಯುತ್ತಿವೆ. ಹೊಳಲ್ಕೆರೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಕೇಸರಿಮಯಗೊಂಡಿದ್ದು, ಹಳೆ ಪಿಡಬ್ಲ್ಯೂಡಿ ಶಾಲಾ ಮುಂಭಾಗ ಸೆಪ್ಟೆಂಬರ್ ಇಪ್ಪತ್ತರ ಶುಕ್ರವಾರ ಗಣಹೋಮ ಮತ್ತು ವರುಣ ಹೋಮ ನಡೆಯಲಿದೆ. ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಬೃಹತ್ ಶೋಭಾಯಾತ್ರೆ ಆರಂಭವಾಗಲಿದೆ. ಇನ್ನು ಈ ಒಂದು ಶೋಭಾಯಾತ್ರೆಗೆ ಬರುವ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ನಡೆಯಲಿದ್ದು, ಸುಮಾರು ನಲವತ್ತರಿಂದ ಐವತ್ತು ಸಾವಿರ ಜನ ಸೇರುವ ನಿರೀಕ್ಷೆ ಇಡಲಾಗಿದೆ. ಇನ್ನು ಮಾದಾರ ಚೆನ್ನಯ್ಯ ಸ್ವಾಮೀಜಿ ಮಠದ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸ್ವಾಮೀಜಿ, ಶಾಂತವೀರ ಮಹಾಸ್ವಾಮೀಜಿ, ಕೃಷ್ಣ ಯಾದವಾನಂದ ಸ್ವಾಮೀಜಿ ಸೇರಿದಂತೆ ಅನೇಕ ಶ್ರೀಗಳು ಆಗಮಿಸಲಿದ್ದು, ಶಾಸಕ ಎಂ. ಚಂದ್ರಪ್ಪ ಅವರು ಈ ಒಂದು ಶೋಭಾಯಾತ್ರೆಗೆ ಚಾಲನೆ ನೀಡಲಿದ್ದಾಗಿ ಗೋಪಾಲಸ್ವಾಮಿ ನಾಯಕ್ ಅವರು ತಿಳಿಸಿದ್ದಾರೆ. ಇನ್ನು ಈ ವೇಳೆ ವಿಶ್ವ ಹಿಂದೂ ಪರಿಷತ್ ಮಹಾಗಣಪತಿಯ ಸಮಿತಿ ಅಧ್ಯಕ್ಷರಾದ ಹೀರಾಲಾಲ್, ಕಾರ್ಯದರ್ಶಿ ಬೈರೇಶ್, ಖಜಾಂಚಿ ಎಚ್ ಬಿ ವಿಜಯಕುಮಾರ್, ಚಂದ್ರಶೇಖರ್, ಅಣ್ಣಪ್ಪ, ಹಿಂದೂ ಗಿರೀಶ್, ಪುರಸಭೆ ಮಾಜಿ ಅಧ್ಯಕ್ಷ ಅಶೋಕ್, ಪೂರ್ಣಿಮಾ ಬಸವರಾಜ್, ಮನು, ನಾಗರಾಜ್, ಕಾರ್ಸ್ಟ್ಯಾಂಡ್ ಶ್ರೀನಿವಾಸ್ ಹಾಗೂ ಹಿಂದೂ ಮಹಾಗಣಪತಿ ಉತ್ಸವ ಸಮಿತಿಯ ಸದಸ್ಯರು ಹಾಜರಿದ್ದರು.
ವಿಶ್ವ ಹಿಂದೂ ಪರಿಷತ್ತಿನ ದಕ್ಷಿಣ ಪ್ರಾಂತ ಸುನೀಲ್ಜಿಯವರು ಪ್ರಸಾರ ವಿಭಾಗ ಹಾಗೂ ಮಂಜುನಾಥ ಸ್ವಾಮೀಜಿಯವರು ವಿಶ್ವ ಹಿಂದೂ ಪರಿಷತ್ತಿನ ಸಂಪರ್ಕ ಪ್ರಮುಖರು ಹಾಗೂ ಚಂದ್ರಶೇಖರ್ ವಿಶ್ವ ಹಿಂದೂ ಪರಿಷತ್ತಿನ ವಿಭಾಗ ಕಾರ್ಯದರ್ಶಿ ಹಾಗೂ ಜನಪ್ರಿಯ ಶಾಸಕರಾದಂತಹ ಚಂದ್ರಪ್ಪನವರು ಸಹ ಉಪಸ್ಥಿತಿರ್ತಾರೆ. ನಲವತ್ತರಿಂದ ನಲವತ್ತೈದು ಸಂಖ್ಯೆ ಸಾವಿರಕ್ಕೂ ಸಂಖ್ಯೆ ಹೆಚ್ಚು ಇಲ್ಲಿ ಜ ಪ್ರಜೆಗಳು ಮತ್ತು ಹಾಗೂ ಹಿಂದೂ ಬಾಂಧವರು ಸಹ ಬಂದು ಸೇರುವ ನಿರೀಕ್ಷೆ ಇದೆ. ಹಾಗಾಗಿ ಸಹ ಎಲ್ಲ ಸರ್ವ ಭಕ್ತಾದಿಗಳು ತಾಲೂಕಿನ ಎಲ್ಲ ಸಮಾಜದ ಮುಖಂಡರು ಸಹ ಈ ಶೋಭಾಯಾತ್ರೆಗೆ ಆಗಮಿಸಿ ಯಶಸ್ವಿ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತೇವೆ. ಜೈ ಶ್ರೀರಾಮ್.
ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಶುಕ್ರವಾರ ನಾಳೆ ಬೆಳಿಗ್ಗೆ ಗಣಹೋಮ ಮತ್ತು ವರ್ಣಹೋಮ ಇರುತ್ತದೆ. ಒಂಬತ್ತು ಗಂಟೆಗೆ ಸ್ಟಾರ್ಟಾಗಿ ಹನ್ನೆರಡು ಗಂಟೆಗೆ ಗಣಹೋಮ ಮತ್ತು ವರ್ಣಹೋಮ ಮುಗಿಯುತ್ತದೆ. ಎಲ್ಲ ಭಕ್ತಾದಿಗಳು ಹೆಚ್ಚಿನ ರೀತಿಯಲ್ಲಿ ಆಗಮಿಸಿ ಪ್ರಸಾದವನ್ನು ಸ್ವೀಕರಿಸಿ ಪರಮಾತ್ಮನ ಪ್ರಿಯೆಗೆ ಪಾತ್ರವಾಗಬೇಕೆಂದು ಕೇಳಿಕೊಳ್ಳುತ್ತೇವೆ. ಹಾಗೂ ಶನಿವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಗಣಪತಿ ವಿಸರ್ಜನೆಗೆ ರೆಡಿಯಾಗುತ್ತದೆ. ಎಲ್ಲ ಭಕ್ತರು ಬಂದು ಆಗಮಿಸಿ ಪರಮಾತ್ಮನ ಪ್ರೀತಿಗೆ ಪಾತ್ರರಾಗಬೇಕೆಂದು ಕೇಳಿಕೊಳ್ಳುತ್ತೇವೆ. ಕೇರಳದ ಚಂಡೆ ಹಾಗೂ ಡಿ ಜೆ ಸಿಸ್ಟಮ್ಗಳು, ಅತ್ಯಾಧುನಿಕ ಡಿ ಜೆ ಸಿಸ್ಟಮ್ಗಳು ಅನೇಕ ವಿವಿಧ ಬಗೆಯ ಕಾರ್ಯಕ್ರಮಗಳಲ್ಲಿ ನಡೆಸಿಕೊಡಬೇಕೆಂದು ನಾವೆಲ್ಲರೂ ಪ್ರೀತಿಯಿಂದ ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಇದು ವಿಶ್ವ ಹಿಂದೂ ಮಹಾಗಣಪತಿ ಹಾಗೂ ಬಜರಂಗಿ ದಳ ನೇತೃತ್ವದಲ್ಲಿ ನಡೆಯುತ್ತಿರುವ ಹನ್ನೊಂದನೇ ವರ್ಷದ ಗಣಪತಿ ಮಹೋತ್ಸವ. ಸರ್ವರಿಗೂ ಸುಸ್ವಾಗತ.